ಒಂದು ತುಂಬಾ ಇತಿಹಾಸ ಹೊಂದಿರೋ ರಾಮ ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ಸೀತೆ ರಾಮನ ಬಲಗಡೆ ಇದ್ದಾರೆ. ಏನಕ್ಕೆ ಆ ಥರ ಇದ್ದಾರೆ ಅಂತ ತಿಳ್ಕೊಳ್ಳೋಣ.
ಪರಶುರಾಮರು ಬಂದು ಯುದ್ಧ ಮಾಡ್ತಾರೆ ಅನ್ನೋ ವಿಚಾರ.
Welcome back to my YouTube channel. ನಾನು ನಿಮ್ಮ Bhoomika Shetty. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಿಕ್ಕಮಗಳೂರಿಂದ ನಾವು ಹೋಗ್ತಾ ಇದ್ದೀವಿ ಹಿರೇಮಗಳೂರಲ್ಲಿರೋ ಒಂದು ಇತಿಹಾಸ ಹೊಂದಿರೋ ರಾಮನ ದೇವಸ್ಥಾನಕ್ಕೆ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಬರೋಣ.
ಚಿಕ್ಕಮಗಳೂರಿಂದ just three to four kilometres towards Belur ಬಂದರೆ ನಿಮಗೆ ಹಿರೇಮಗಳೂರು ಸಿಗುತ್ತೆ. ಅಲ್ಲಿ ಲೆಫ್ಟ್ ಸೈಡಲ್ಲಿ ನೀವು ಈ ಆರ್ಚ್ ನೋಡ್ಬೋದು. ಈ ಆರ್ಚ್ ಒಳಗಡೆ ಹೋಗಬೇಕು.
ನಾವು ಬಂದಿದ್ದೀವಿ ಹಿರೇಮಗಳೂರಲ್ಲಿ ಇರೋ ಕೋದಂಡ ರಾಮಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನನ ಶ್ರೀ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ ಅಂತಾನೂ ಹೇಳ್ತಾರೆ.
ರಾಮನ ದೇವಸ್ಥಾನ ಆಗಿರೋದ್ರಿಂದ ನೀವು ದೇವಸ್ಥಾನದ ಎಂಟ್ರಿನಲ್ಲೇ ಹನುಮಾನ್ನ ನೋಡ್ಬೋದು.
ಈ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದ್ರೆ, ಈ ದೇವಸ್ಥಾನದಲ್ಲಿ ಸೀತೆ ರಾಮನ ಬಲಗಡೆ ಇದ್ದಾರೆ. ಎಲ್ಲ ದೇವಸ್ಥಾನದಲ್ಲೂ ಎಡಗಡೆ ಇದ್ರೆ ಈ ದೇವಸ್ಥಾನದಲ್ಲಿ ಸೀತೆ ರಾಮನ ಬಲಗಡೆ ಇದ್ದಾರೆ. ಏನಕ್ಕೆ ಆ ಥರ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ದೇವ್ರದ್ದು ಗರ್ಭಗುಡಿ ಬಂದ್ಬಿಟ್ಟು ಸಾವಿರದ ಇನ್ನೂರು ವರ್ಷ ಹಳೇದು ಆ್ಯಂಡ್ ಇದನ್ನ ಚೋಳರು ನಿರ್ಮಿಸಿದ್ದಾರೆ. ಆ ಅದಾದ್ಮೇಲಿಂದ ನೀವು ಇಲ್ಲಿ ಮುಂದೆ ಒಂದಿದೆ, ಮುಂದೆ ಒಂದು ಚಿಕ್ಕದಾಗಿ ಹಾಲ್ ಥರ ಇದೆ. ಇದು ಬಂದು ನೈನ್ ಹಂಡ್ರೆಡ್ ಇಯರ್ಸ್ ಓಲ್ಡ್. ಇದನ್ನ ಹೊಯ್ಸಳರು ನಿರ್ಮಿಸ್ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ ಅಂತ. ಅದಾದ್ಮೇಲಿಂದ ಇನ್ನೊಂದು ಸ್ವಲ್ಪ ನಾವು ಮುಂದೆ ಹೋದ್ರೆ ಇಲ್ಲಿ ನಮಗೆ ಒಂದು ಸಿಟ್ಟಿಂಗ್ ಹಾಲ್ ಇದೆ. ಇಲ್ಲಿ ನಾವು ಶ್ರೀರಾಮ್ ಅಂತ ಬರಿಬೋದು. ಈ ಸ್ಥಳನ ನಿರ್ಮಿಸ್ಕೊಟ್ಟಿರೋದು ಹಂಪಿಯ ಪ್ರಸಿದ್ಧಿ ಕೃಷ್ಣ ದೇವರಾಯ ಅವರು ನಮ್ಗೆ ಇದನ್ನ ನಿರ್ಮಿಸ್ಕೊಟ್ಟಿದ್ದಾರೆ. ಇದು almost seven hundred years old. ಈ ಸ್ಥಳನ ಕೃಷ್ಣ ದೇವರಾಯ ಕಟ್ಟಿಸ್ಕೊಟ್ಟಿರೋದು. ಈ ಸ್ಥಳನ ಏನಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ ಅಂದ್ರೆ ಶ್ರೀರಾಮ ಜಪನ ನೂರ ಎಂಟು ಸಲ ಬರೆಯೋದಕ್ಕೆ. ಬನ್ನಿ, ನಾವು ನೂರ ಎಂಟು ಸಲ ಬರೆಯೋಣ. ನೀವು ಇಲ್ಲಿ ನೋಡ್ಬೋದು, ಇದೊಂದು ಬೋರ್ಡ್ ಇಟ್ಟಿರ್ತಾರೆ ಆ್ಯಂಡ್ ಈ ಬೋರ್ಡಲ್ಲಿ ನೂರ ಎಂಟು ಸಲ ಕಾಲಮ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಶ್ರೀರಾಮ್ ಅಂತ ಬರೀಬೋದು. ಜೊತೆಗೆ ಪೆನ್ ಕೂಡ ಕೊಟ್ಟಿದ್ದಾರೆ. ಸೊ ನಾವು ನೂರ ಎಂಟು ಸಲ ಬರೆಯೋಣ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ನೂರ ಎಂಟು ಸಲ ಬರ್ತಾ ಇತ್ತು. ನಾವು ಇವಾಗ ಅದ್ರ ಒಳಗಡೆ ಹೋಗ್ಬೇಕು.
ಒಂದು ಹೊಸದನ್ನ ಹಾಕಿ ಇಲ್ಲಿ ನೂರ ಎಂಟು ಸಲ ಏನು ಬರೆದ್ವಿ ಅದನ್ನೆಲ್ಲ ಅವರು ಒಂದು ಒಂದು ಜಾಗದಲ್ಲಿ ಇಟ್ಬಿಟ್ಟು ವರ್ಷಕ್ಕೆ ಒಂದ್ಸಲ ಅದನ್ನು ಪೂಜೆ ಮಾಡ್ತಾರೆ. ಇವ್ರು ಕಣ್ಣಣ್ಣ ಅಂತಾನೆ ಫೇಮಸ್ ಆಗಿರೋ ಅವರು ಇಲ್ಲಿ ಮೇನ್ ಅರ್ಚಕರಿದ್ದಾರೆ. ಅವರು ಹೇಳಿರುವಂತ ಕೆಲವೊಂದು ಮಾತುಗಳು, ಕೆಲವೊಂದು ವರ್ಡಿಂಗ್ಸ್ನೆಲ್ಲ ಇಲ್ಲಿ ದೇವಸ್ಥಾನ ಸುತ್ತ ಹಾಕಿದ್ದಾರೆ. ನೀವು ದೇವಸ್ಥಾನ ಸುತ್ತ ಈ ವರ್ಡಿಂಗ್ಸ್ನ ನೋಡ್ಬೋದು. ಎಲ್ಲಾ ವರ್ಡಿಂಗ್ಸ್ನ ಓದಿ, ಎಲ್ಲಾನು ತುಂಬಾ ಮೀನಿಂಗ್ಫುಲ್ ಆಗಿದೆ. ಎಲ್ಲಾ ದೇವಸ್ಥಾನದಲ್ಲೂ ಸೀತಾದೇವಿ ರಾಮನ್ನ ಎಡಗಡೆ ಇದ್ರೆ ಈ ದೇವಸ್ಥಾನದಲ್ಲಿ ಮಾತ್ರ ಸೀತಾದೇವಿ ರಾಮನ ಬಲಗಡೆ ಇದ್ದಾರೆ. ಏನಕ್ಕೆ ಸೀತಾದೇವಿ ಬಲಗಡೆ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಶ್ರೀರಾಮಚಂದ್ರ ಸೀತೆ ಅವ್ರನ್ನ ವಿವಾಹವಾದ್ಮೇಲೆ ಅವರು ಅಯೋಧ್ಯೆ ಕಡೆ ಹೊರಟಿರ್ತಾರೆ. ಅಯೋಧ್ಯೆ ಕಡೆ ಹೋಗುವಾಗ ದಾರಿನಲ್ಲಿ ಪರಶುರಾಮರು ಅವ್ರನ್ನ ಅಡ್ಡ ಹಾಕ್ತಾರೆ. ಏನಕ್ಕೆ ಅಡ್ಡ ಹಾಕ್ತಾರೆ ಅಂತ ಅಂದ್ರೆ, ಆ, ಎಲ್ಲಾ ಕಡೆ ನ್ಯೂಸ್ ಯಾವ ತರ ಸ್ಪ್ರೆಡ್ ಆಗಿರುತ್ತೆ ಅಂದ್ರೆ ಶ್ರೀರಾಮಚಂದ್ರ ಶಿವಧನಸ್ಸನ್ನ ಮುರಿದು ಬಿಟ್ಟಿದ್ದಾನೆ ಅನ್ನೋ ತರ ನ್ಯೂಸ್ ಸ್ಪ್ರೆಡ್ ಆಗಿರುತ್ತೆ. ಆಕ್ಚುಲಿ ಶ್ರೀರಾಮಚಂದ್ರ ಅಲ್ಲಿ ಧನಸ್ಸನ್ನ ಮುರಿದು ಇರೋದಿಲ್ಲ. ಅವ್ರದ್ದು ಪವರ್ ಏನಿರುತ್ತೆ ಆ ಪವರ್ ಇಂದ ಅವ್ರ ದಾರನ ಕಟ್ಟಕ್ ಹೋಗುವಾಗ ಮುರಿದೋಗ್ಬಿಡುತ್ತೆ. ಅದನ್ನೆಲ್ಲ ಯಾವ ತರ ಹೇಳ್ತಾರೆ ಅಂದ್ರೆ ಶ್ರೀರಾಮಚಂದ್ರನೇ ಮುರ್ದಾಕ್ಬಿಟ್ಟಿದ್ದಾನೆ ಅದನ್ನ ಅನ್ನೋ ತರ ಹೇಳ್ತಾರೆ ಪರಶುರಾಮಂಗೆ. ಅದು ಕೇಳ್ಸ್ ಪರಶುರಾಮ ಅದಕ್ಕೋಸ್ಕರ ಶ್ರೀರಾಮನ್ ಮೇಲೆ.
ಅವ್ರು ಬಂದು ಯುದ್ಧ ಮಾಡ್ತಾರೆ ಅನ್ನೋ ವಿಚಾರ ರಾಮನಿಗೆ ಗೊತ್ತಿಲ್ಲ. ಹಾಗಾಗಿ ಯುದ್ಧಕ್ಕೆ ಬೇಕಾಗುವ ಸಿದ್ಧತೆ ನಡೆಸಿಲ್ಲ. ಸೊ ಯುದ್ಧಕ್ಕೆ ಸಿದ್ಧನಾಗದೇ ಇದ್ದರೂ ಕೂಡ ಒಂದು ಯುದ್ಧ ನಡೆದು ಆ ಯುದ್ಧದಲ್ಲಿ ರಾಮ ಪರಶುರಾಮರನ್ನ ಸೋಲಿಸಿರ್ತಾನೆ. ಸೊ ಹಾಗೆ ಸೋಲಿಸಬೇಕು ಅಂತಂದರೆ ರಾಮ ಅಸ್ತ್ರಶಸ್ತ್ರವಿಲ್ಲದೆ ಹೇಗೆ ಸೋಲಿಸ್ದ ಅಂತ ನೋಡೋದಾದರೆ, ರಾಮ ಸೋಲಿಸಿದ್ದು ಅಸ್ತ್ರಶಸ್ತ್ರ ಪ್ರಯೋಗ ಏನಲ್ಲ, ರಾಮನ ಬಾಡಿ ಲ್ಯಾಂಗ್ವೇಜಿಂದ. ರಾಮ ನಿಂತಿದ್ದಾನಲ್ಲ ತ್ರಿಭಂಗಿಯಲ್ಲಿ, ಹಾಗೆ ನಿಂತು ಪರಶುರಾಮರು ಸೋತೋದ್ರು. ಆ ಥರ ಒಬ್ಬ ಸಾಮಾನ್ಯ ವ್ಯಕ್ತಿ ನಿಲ್ಲೋದು ಹೇಗೆ ತ್ರಿಭಂಗಿಯಲ್ಲಿ ಹಿಂಗೆ ನಿಲ್ಲೋದು ಯಾವಾಗ ಅಂದರೆ ತುಂಬ ಈಸಾಗಿದ್ದಾಗ, ತುಂಬ ರಿಲ್ಯಾಕ್ಸ್ ಆಗಿದ್ದಾಗ, ತಲೆಯಲ್ಲಿ ಏನೋ ಟೆನ್ಷನ್ ಇಲ್ಲ ಅನ್ನುವಾಗ ಹಿಂಗೆ ನಿಂತಿರ್ತೀವಿ ತ್ರಿಭಂಗಿಯಲ್ಲಿ. ಹೀಗೆ ನಾವು ರಾಮ ನಿಂತಿದ್ದಾನೆ, ಸಂದರ್ಭ ಯಾವುದು, ಎದುರುಗಡೆ ಪರಶುರಾಮರು ರಾಮನನ್ನು ಕೊಂದೇ ಬಿಡ್ತಾರೆ ಅಂತ ಹೇಳುವಾಗ, ಸೊ ಹಾಗಿರುವಾಗ ಹಾಗೆ ಈಸಾಗಿ ನಿಂತಿರ್ತಾನೆ ಅಂದರೆ ರಾಮನಿಗೆ ಪರಶುರಾಮರು ನೋಡಿ ಗಾಬರಿ ಆಗಿಲ್ಲ ಅಂತ ಅರ್ಥ, ಭಯ ಬಂದಿಲ್ಲ ಅಂತ ಅರ್ಥ. ಹಾಗಾಗೋದಕ್ಕೆ ಕಾರಣ ಏನು ಅಂದರೆ ರಾಮನಿಗೆ ಪರಶುರಾಮರ ಬಗ್ಗೆ ಗೊತ್ತು, ಇವನು ಇವರು ಪರಶುರಾಮರು ದುಷ್ಟಕ್ಷತ್ರಿಯರನ್ನು ಸಂಹಾರ ಮಾಡ್ತಾರೆ, ಎಲ್ಲ ಕ್ಷತ್ರಿಯರನ್ನೇ ನೋಡಿ ಅಲ್ಲ. ಹಾಗೆ ಕ್ಷತ್ರಿಯರಲ್ಲಿ ದುಷ್ಟ ದುಷ್ಟಕ್ಷತ್ರಿಯರು ಅಂದರೆ ಯಾರು ಯಾರು ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಇದ್ದಾರೋ ಅವರು ದುಷ್ಟಕ್ಷತ್ರಿಯರು, ಅವರನ್ನು ಪರಶುರಾಮರು ಸಂಹರಿಸ್ತಾ ಇದ್ದರು. ರಾಮನಿಗೆ ತನ್ನಲ್ಲಿ ಕಾನ್ಫಿಡೆನ್ಸ್ ಏನಪ್ಪ ಅಂದರೆ ನಾನು ಯಾವತ್ತೂ ಈ ಥರ ತಪ್ಪು ಮಾಡಿಲ್ಲ, ಮಾಡಬಾರದ ಕೆಲಸಗಳನ್ನು ಮಾಡಿಲ್ಲ. ಹಾಗೆ ಹೇಗೆ ಮಾಡಬಾರ್ದ ಕೆಲಸ ಮಾಡಿಲ್ವೋ ಹಾಗೆ ಮಾಡಬೇಕಾದ ಕೆಲಸ ಬಿಟ್ಟು ಇಲ್ಲ. ನಮಗೆ ರಾಮನಿಗೆ ಈ ಜಾಗದಲ್ಲಿ ವ್ಯತ್ಯಾಸ ಉಂಟು.
ಸೊ ಪರಶುರಾಮ ಅವರಿಗೆ ಶ್ರೀರಾಮಚಂದ್ರ ವಿಷ್ಣು ಅಂತ ಗೊತ್ತಾದ್ಮೇಲೆ ನಿಮ್ಮ ಮದ್ವೆನ ನೋಡೋ ಭಾಗ್ಯ ನನಗೆ ಸಿಕ್ಲಿಲ್ಲ, ದಯವಿಟ್ಟು ನೀವಿಬ್ರು ದಂಪತಿಗಳು ಮದ್ವೆ ಆಗಕ್ಕೂ ಮುಂಚೆ, ಕಲ್ಯಾಣ ಆಗಕ್ಕೂ ಮುಂಚೆ ಯಾವ ಥರ ಇದ್ರಿ ಆ ಥರ ದರ್ಶನ ಕೊಡಿ ನನಗೆ ಅಂತ ಪರಶುರಾಮ ಕೇಳ್ಕೊಂಡಾಗ ಶ್ರೀರಾಮಚಂದ್ರ ಮತ್ತೆ ಸೀತೆ ಅವರು ಮದ್ವೆ ಆಗೋಕ್ಕೂ ಮುಂಚೆ ಯಾವ ಥರ ಇದ್ರು ಆ ಥರ ಅವರಿಗೆ ದರ್ಶನ ಕೊಡ್ತಾರೆ. ಅದಕ್ಕೋಸ್ಕರ ಸೀತಾದೇವಿ ಇಲ್ಲಿ ರಾಮನ ಬಲಗಡೆ ಇದ್ದಾರೆ. ಕಲ್ಯಾಣಕ್ಕೂ ಕಲ್ಯಾಣ ಆಗೋಕ್ಕೂ ಮುಂಚೆ ಆಗಿರೋದ್ರಿಂದ ಸೀತಾದೇವಿ ಇಲ್ಲಿ ರಾಮನ ಬಲಗಡೆ ಇದ್ದಾರೆ.
ಎಲ್ಲ ರಾಮನ ದೇವಸ್ಥಾನಗಳಲ್ಲಿ ರಾಮ, ಸೀತೆ, ಲಕ್ಷ್ಮಣನ್ ಥರನೇ ಹನುಮಂತಂಗೂ ಮೂರ್ತಿ ಇರುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ಹನುಮಂತಂಗೆ ಮೂರ್ತಿ ಇಲ್ಲ. ಅದ್ರ ಬದಲು ಚಿಕ್ಕದಾಗಿ ಒಂದು ಕೆತ್ತನೆ ಇದೆ. ಏನಕ್ಕೆ ಅಂದರೆ ಹನುಮಾನ್ ರಾಮಂಗೆ ಸಿಕ್ಕಿದ್ದು ಸೀತೆನ ಅಪಹರಣ ಆದ್ಮೇಲೆ. ಆದರೆ ಇಲ್ಲಿರೋ ಮೂರ್ತಿಗಳು ರಾಮ ಮತ್ತೆ ಸೀತೆಯ ಕಲ್ಯಾಣದ ಟೈಮಲ್ಲಿ ಅವರು ಪರಶುರಾಮಂಗೆ ದರ್ಶನ ಕೊಟ್ಟಾಗ ಆಗಿರೋ ಮೂರ್ತಿಗಳು. ಸೊ ಆಕ್ಚುಯಲ್ ಆಗಿ ಹನುಮಾನ್ ಇನ್ನು ರಾಮ ಮತ್ತೆ ರಾಮ ಮತ್ತೆ ಸೀತೆ ಅವ್ರ ಲೈಫಲ್ಲಿ ಬಂದೇ ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಹನುಮಾನ್ ಮೂರ್ತಿ ಇಕ್ಕಿಲ್ಲ. ಮಾಡಿದ್ರೆ ಕೆಳಗಡೆ ಹನುಮಾನ್ದು ಒಂದು ಚಿತ್ರ ಇದೆ. ಅಲ್ಲಿ ಅವರು ಬೆಳ್ಳಿದು ಒಂದು ಮುಖವಾಡನ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತ ಅಂದ್ರೆ ಹನುಮಾನ್ದು ಪ್ರೆಸೆನ್ಸ್, ಹನುಮಾನ್ ಮೂರ್ತಿ ಅಥವಾ ಚಿತ್ರ ಏನು ಇಲ್ದನೆ ಇಲ್ದಲೆ ರಾಮಂಗೆ ಪೂಜೆನೇ ಮಾಡಂಗಿಲ್ಲ. ಅದಕ್ಕೋಸ್ಕರ ಅವರು ಚಿಕ್ಕದಾಗಿ ಹನುಮಾನ್ದು ಒಂದು ಕೆತ್ತನೆನ ಮಾಡ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ನಾವು ಮಾಡಿದ ಪಾಪವೆಲ್ಲವ ಹೋಗಲಾಡಿಸು ಬೇಗನೆ ಶರಣು ಸ್ವಾಮಿ ಶರಣು ಗುರುವೇ ಶರಣು ಸರ್ವರ ರಕ್ಷಕ ಶರಣು ಪ್ರಭುವೇ ದೀನಬಂಧು ಶರಣು ಆಪದ್ಬಾಂಧವ ಅಂಧಕಾರವ ಹೋಗಲಾಡಿಸಿ ಜಗಕ್ಕೆ ಬೆಳಕನ್ನು ನೀಡುವ ಸೂರ್ಯಚಂದ್ರ ಶಕ್ತಿದಾತ ದೀಪದಾತ ದೇವತೆ ಗಣ ಗಣ ದಾಕ್ಟೆ ಜನ ಜನ.
ಆರ್ಕಿಯಾಲಜಿಸ್ಟ್ಗಳ ಪ್ರಕಾರ ಇದೊಂದೇ ಸಾವಿರದ ಇನ್ನೂರು ವರ್ಷ ಹಳೆ ರಾಮನ್ ದೇವಸ್ಥಾನ. ಬೇರೆ ದೇವಸ್ಥಾನಗಳಿದೆ, ಇಲ್ಲ ಅಂತ ಅಲ್ಲ. ಆದರೆ ಬೇರೆ ದೇವಸ್ಥಾನಗಳದ್ದು ಔಟ್ಸೈಡ್ ಆರ್ಕಿಟೆಕ್ಚರ್ನ ಚೇಂಜ್ ಮಾಡಿದ್ದಾರೆ, ಇಲ್ಲ ಒಳಗಡೆ ಗರ್ಭಗುಡಿನಲ್ಲಿ ಇರೋ ಮೂರ್ತಿಗಳನ್ನ ಬೇರೆ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ದಾರೆ. ಬಟ್ ಇದೊಂದೇ ದೇವಸ್ಥಾನ ಸಾವಿರದ ಇನ್ನೂರು ವರ್ಷಗಳ ಹಳೆ ಮೂರ್ತಿಗಳು ಹಾಗೂ ಆರ್ಕಿಟೆಕ್ಚರ್ ಇರೋ ದೇವಸ್ಥಾನ. ನಿಮಗೆ ಚಿಕ್ಕಮಗಳೂರು ಹೋಗೋ ದಾರಿನಲ್ಲಿ ಹಿರೇಮಗಳೂರು ಹತ್ರ ಇದೆ. ಅದ್ರ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆ್ಯಂಡ್ ಈ ದೇವಸ್ಥಾನದ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಿಗ್ಗೆ ಏಳುವರೆಯಿಂದ ಮಧ್ಯಾಹ್ನ ಹನ್ನೆರಡುವರೆ ತನಕ ಓಪನ್ ಇರುತ್ತೆ. ಜೊತೆಗೆ ಸಂಜೆ ಐದೂವರೆಯಿಂದ ಒಂಬತ್ತುವರೆ ತನಕ ಓಪನ್ ಇರುತ್ತೆ. ಎಲ್ಲರೂ ಬನ್ನಿ, ಈ ದೇವಸ್ಥಾನನ ವಿಸಿಟ್ ಮಾಡಿ, ನಿಮಗೆಲ್ಲ ಹೆಂಗ್ ಅನ್ಸ್ತು ಅಂತ ಹೇಳಿ. ನಮ್ಮ ಕಲ್ಚರ್, ನಮ್ಮ ಟ್ರೆಡಿಷನ್ನ ನಾವೇ ಫಾಲೋ ಮಾಡಿಲ್ಲ ಅಂದ್ರೆ ಇನ್ಯಾರು ಫಾಲೋ ಮಾಡ್ತಾರೆ? ನಮ್ಮ ಸನಾತನ ಧರ್ಮನ ನಾವು ಬೆಳೆಸೋಣ. ಎಲ್ಲರಿಗೂ ಹೆಂಗನ್ಸ್ತು ಇವತ್ತಿನ ವಿಡಿಯೋ? ಹೋಪ್ಸು ಎಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ರೆ ಶೇರ್ ಮಾಡಿ. ಈ ದೇವಸ್ಥಾನಕ್ಕೆ ಬರೋದ್ನಂತೂ ಮಿಸ್ ಮಾಡ್ಕೊಂಡ್ಲೇಬೇಡಿ.
ಇಲ್ಲಿ ಸುತ್ತಮುತ್ತ ನೋಡ್ಬೇಕಾಗಿರೋ ಪ್ಲೇಸಸ್ ಡೀಟೇಲ್ಸ್ ಇಲ್ಲಿದೆ.